ಕನ್ನಡ ನಮ್ಮ ರಕ್ತ, ಜೀವ ಕೊಡ್ತೀನಿ ಅಂತ. ನಿನ್ ಜೀವನ ಬೇಡ, ನಿನ್ ರಕ್ತನೂ ಬೇಡ. ಈಗ ಅವ್ರು ರಾಜ್ಯಸಭಾ ಸದಸ್ಯ ಆಗ್ತಾ ಇದಾರೆ ಡಿ ಎಂ ಕೆ ಇಂದ. ಅವ್ರೆಲ್ಲಿ ಕೋಪ ಮಾಡ್ಕಂತಾರೋ ಅಂತ ಸಿದ್ದರಾಮಯ್ಯನು ಬಾಯ್ ಬಿಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಬಾಯ್ ಬಿಡ್ತಾ ಇಲ್ಲ, ಕಾಂಗ್ರೆಸ್ ಅವರು ಬಾಯ್ ಬಿಡ್ತಾ ಇಲ್ಲ. ಕನ್ನಡದ ಬಗ್ಗೆ ಮಾತಾಡದ ಕಮಲ್ ಹಾಸನ್ ಒಬ್ಬ ತಲೆ ತಲೆ ಕೆಟ್ಟವನು ಅಂತ ನಾ ಹೇಳಿದೆ. ಮೆಂಟ್ಲು, ಅವ್ರಿಗೇನ್ ಸಂಬಂಧ ಇದೆ? Is actor ಇರ್ಬೋದು. ಏಕಾಏಕಿ ಯಾವ್ದೋ ಒಂದು ಆ ನಮ್ಮ ಹೃದಯ ಆಗಿರ್ತಕ್ಕಂಥ ನಮ್ಮ ರಕ್ತದ ಕಣಕಣಲ್ಲಿರುವಂತ ಭಾಷೆ ಕನ್ನಡ. ಈ ಕನ್ನಡನ ಅವಹೇಳನ ಮಾಡೋದು, ತಮಿಳನ್ನ ಆ ನೀವು ತಾಯಿ ಅಂತ ಹೇಳೋದು, ನಾವೇನೋ ಭಿಕ್ಷುಕರ ನಾವು ಹಂಗಾರೆ? ಬೇಕಾದ್ರೆ ಅವನ್ ಕೇಳ್ತಾನೆ, ನಾವೋಗಿ ನೀನ್ ಕ್ಷಮಾಪಣೆ ಕೇಳು ಕೇಳು ಅಂತ ಹೇಳ್ಬಾರ್ದು. ನಾವಿಲ್ಲಿ ಟೈಟ್ ಮಾಡಿದ್ರೆ ಅವ್ನ್ ಬಾಯಿ ಮುಚ್ಕೊಂಡು ಕ್ಷಮಾಪಣೆ ಕೇಳ್ತಾನೆ. ನಮ್ಮ ಕೆಲವು ಚಲನಚಿತ್ರ ನಟರು ಕೂಡ ಅವ್ನ್ ಪರವಾಗಿ ಮಾತಾಡ್ತಾರೆ, ಬ್ಯಾಟಿಂಗ್ ಮಾಡ್ತಾರೆ, ಎಲ್ಲ ದುಡ್ಡಿನ ಆಸೆಗೋಸ್ಕರ.
ಈಗ ಮೊನ್ನೆ ಕಮಲ್ ಹಾಸನ್ ತಮಿಳಿನಿಂದ ಹುಟ್ಟಿದ್ದು ಕನ್ನಡ ಅನ್ನುವ ಮಾತನ್ನ ಅವರು ಬಹಳ ಸ್ಪಷ್ಟವಾಗಿ ಒಂದು ಸುಳ್ಳನ್ನ ಹೇಳಬಿಟ್ರು. ಇದನ್ನ ನಾವ್ ಯಾರು ಕನ್ನಡಿಗರು ಒಪ್ಪಲ್ಲ, ಒಪ್ತಾ ಇಲ್ಲ. ಕೆಲವರು ನಮ್ಮ ಮುಖ್ಯವಾಗಿ ಸರ್ಕಾರ ಯಾಕೋ ಸ್ವಲ್ಪ ಹಿಂದೇಟ್ ಹಾಕ್ದಂಗಿದೆ ಅಂತ ಅನಿಸ್ತದೆ ಅವ್ರ ಮಾತುಗಳಲ್ಲಿ.
ನೋಡಿ,
ಈಗ ನೀವು ಸ್ಪಷ್ಟವಾಗಿ ಹೇಳಿದ್ರಿ, ವಿಜಯೇಂದ್ರ ಅವರು ಹೇಳಿದ್ರು ಹೀಗೆ ನಾವು ಸ್ಪಷ್ಟವಾಗಿ ವಿರೋಧಿಸ್ತೀವಿ, ಕ್ಷಮೆ ಕೇಳಲೇಬೇಕು ಅಂತ. ಆದ್ರೆ ಸರ್ಕಾರದ ಧ್ವನಿ ಹಂಗಿಲ್ವಲ್ಲ, ಅದು ಡಿ ಎಂ ಕೆ ಜೊತೆಗೆ ಇರುವಂತಹ ಸಂಬಂಧನ.
ಈಗ ಅವ್ರು ರಾಜ್ಯಸಭಾ ಸದಸ್ಯ ಆಗ್ತಾ ಇದಾರೆ ಡಿ ಎಂ ಕೆ ಇಂದ. ಅವ್ರೆಲ್ಲಿ ಕೋಪ ಮಾಡ್ಕಂತಾರೋ ಅಂತ ಸಿದ್ದರಾಮಯ್ಯನು ಬಾಯ್ ಬಿಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಬಾಯ್ ಬಿಡ್ತಾ ಇಲ್ಲ, ಕಾಂಗ್ರೆಸ್ ಅವರು ಬಾಯ್ ಬಿಡ್ತಾ ಇಲ್ಲ. ಈಗ ಕನ್ನಡದ ಬಗ್ಗೆ ಮಾತಾಡದ ಕಮಲ್ ಹಾಸನ್ ಒಬ್ಬ ತಲೆ ತಲೆ ಕೆಟ್ಟವನು ಅಂತ ನಾ ಹೇಳಿದೆ. ಮೆಂಟ್ಲು, ಅವ್ರಿಗೇನ್ ಸಂಬಂಧ ಇದೆ? Is actor ಇರ್ಬೋದು, ಅವರೇನು ಸಂಶೋಧನೆ ಮಾಡುವಂತ ವಿಜ್ಞಾನಿ ಅಲ್ಲ, ಜ್ಞಾನಿನೂ ಅಲ್ಲ.
ಭಾಷಾ ಭಾಷಾ ತಜ್ಞ ಅಲ್ವೇ ಅಲ್ಲ.
ಆ ಭಾಷೆಗಳ ಬಗ್ಗೆ ಅವರು ಆ ಯಾವುದೇ ರಿಸರ್ಚ್ ಮಾಡಿದಾರ? ಪಿ ಎಚ್ ಡಿ ಬಂದಿದೆಯಾ? ಏನು ಇಲ್ಲ. ಏಕಾಏಕಿ ಯಾವ್ದೋ ಒಂದು ಆ ನಮ್ಮ ಹೃದಯ ಆಗಿರ್ತಕ್ಕಂಥ ನಮ್ಮ ರಕ್ತದ ಕಣಕಣಲ್ಲಿರುವಂತ ಭಾಷೆ ಕನ್ನಡ. ಈ ಕನ್ನಡನ ಅವಹೇಳನ ಮಾಡೋದು, ತಮಿಳನ್ನ ಆ ನೀವು ತಾಯಿ ಅಂತ ಹೇಳೋದು, ನಾವೇನೋ ಭಿಕ್ಷುಕರ ನಾವು ಹಂಗಾರೆ?
ಹ್ಮ್
ನಾವೇನ್ ಭಿಕ್ಷುಕರಲ್ಲ. ಕನ್ನಡ ಪ್ರಾಚೀನ ಭಾಷೆ ಇದು. ಯಾರ ಪುಣ್ಯಾತ್ಮ ಅದನ್ನ ಬೆಳೆಸಿದ್ದಾರೆ, ಕಟ್ಟಿದ್ದಾರೆ. ಅದನ್ನ ಇವರು ಏಕಾಏಕಿ ಹೇಳೋದು. ಇವತ್ತು ಕೋರ್ಟಲ್ಲೂ ಚೀಮಾರಿ ಹಾಕಿದ್ದಾರೆ ಅವರು, ಕೋರ್ಟಲ್ಲೂ ಚೀಮಾರಿ.
ಹಾಕಿದ್ದಾರೆ ಇವತ್ತು. ಹೌದು.
ಆದ್ರೆ ಸರ್ಕಾರ ಮೀನಾವೇಶ ಎಣಿಸ್ತಾ ಇದೆ ಸುಮ್ನೆ. ಆ ಇಷ್ಟೊತ್ತಿಗೆ ಸರ್ಕಾರ ಬ್ಯಾನ್ ಮಾಡ್ಬೇಕಾಯ್ತು. ಇದು ತಪ್ಪು ಮಾಡಿರೋದು, ಕ್ಷಮಾಪಣೆ ಕೇಳಲೇಬೇಕು. ಅವ್ರ ಹತ್ರ ಏನ್ ಹೋಗಿ ಎಲ್ಲರೂ ಹೇಳ್ತಾರೆ ಅವ್ರ ಕ್ಷಮಾಪಣೆ ಕೇಳು ಕೇಳು. ನಾವ್ಯಾಕ್ರಿ ಅವ್ರನ್ನ ಬೆಗ್ ಮಾಡ್ಬೇಕು? ಯಾಕೆ ಬೆಗ್ ಮಾಡ್ಬೇಕು? ಬೇಕಾದ್ರೆ ಅವನ್ ಕೇಳ್ತಾನೆ, ನಾವ್ ಹೋಗಿ ನೀನ್ ಕ್ಷಮಾಪಣೆ ಕೇಳು ಕೇಳು ಅಂತ ಹೇಳ್ಬಾರ್ದು. ನಾವಿಲ್ಲಿ ಟೈಟ್ ಮಾಡಿದ್ರೆ ಅವ್ನ್ ಬಾಯಿ ಮುಚ್ಕೊಂಡು ಕ್ಷಮಾಪಣೆ ಕೇಳ್ತಾನೆ. ನಮ್ಮನ್ನ ತಿಂತಾ ಇರೋದು ಅವ್ರು. ಇಲ್ಲಿ ಇಲ್ಲಿ ಅವರ ಸಿನಿಮಾ ಓಡಿಸಿ ದುಡ್ಡು ಮಾಡ್ತಾರೆ, ಮುನ್ನೂರು ಕೋಟಿ ನಾನೂರು ಕೋಟಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಬೇಕಾದ್ರೆ ಮಾಡ್ತಾನೆ, ಬೇಡ ಅಂದ್ರೆ ಬಿಡಿ. ಬೈಕಾಟ್ ಇದೇ ಸಿನಿಮಾ ಅಂತಲ್ಲ, ಇನ್ ಮುಂದೆ ಬರೋ ಎಲ್ಲಾ ಸಿನಿಮಾನು ಬೈಕಾಟ್ ಮಾಡ್ಬೇಕು. ಅವಾಗ ಕನ್ನಡದ ವಿರೋಧಿಗಳು ಯಾರ್ಯಾರಿದ್ದಾರೋ ಅವ್ರಿಗೆ, ನಮ್ಮ ಕೆಲವು ಚಲನಚಿತ್ರ ನಟರು ಕೂಡ ಅವ್ನ ಪರವಾಗಿ ಮಾತಾಡ್ತಾರೆ, ಬ್ಯಾಟಿಂಗ್ ಮಾಡ್ತಾರೆ, ಎಲ್ಲ ದುಡ್ಡಿನ ಆಸೆಗೋಸ್ಕರ.
ಅಲ್ಲ, ಅಲ್ಲಿ ಹೋದ್ರೆ ಅಲ್ಲಿ ಹೋದ್ರೆ ಆ ಕಡೆ ಈ ತಮಿಳ್ನಾಡಿಗೆ ಹೋದ್ರೆ ಅಲ್ಲಿ ಇವ್ರಿಗೆ ಉಳಿಗಾಲ ಬೇಕಲ್ಲ, ಆ ಕಾರಣಕ್ಕೆ ಮಾತಾಡ್ತಾರೆ ಅಂತ ಅನ್ಸುತ್ತೆ
ನಮ್ಗೇನೋ ಸಿನಿಮಾದಲ್ಲಿ ಅವಕಾಶ ಏನೋ ಅಂತ ಹೇಳ್ಬಿಟ್ಟು ಹಂಗೆಲ್ಲ ಮಾಡಬಾರ್ದು. ಹಾ, ಇದು ತಪ್ಪು. ಕನ್ನಡ ನಮ್ಮ ರಕ್ತ, ಜೀವ ಕೊಡ್ತೀನಿ ಅಂತ, ನಿನ್ ಜೀವನ ಬೇಡ, ನಿನ್ ರಕ್ತನೂ ಬೇಡ. ಫಸ್ಟ್ ಅವನು ಹೇಳಿರೋದನ್ನ ಕಂಡಮ್ ಮಾಡಿ ನೀವು ಅವನು ಛೀಮಾರಿ ಹಾಕ್ಬೇಕು. ಅದು ನಿಜವಾದ ಕನ್ನಡಿಗನ ಕರ್ತವ್ಯ, ಅದನ್ನು ಮಾಡಬೇಕು.
ಸರ್. ಈ ಒಂದ್ ಸಣ್ಣ ಚಿಟ್ ಚಾಟ್ ಅಲ್ಲಿ ಭಾಗವಹಿಸಿದ್ರಿ, ಮಾತಾಡಿದ್ರಿ ಸರ್, ಬಹಳ ಸಂತೋಷ ಆಯ್ತು.
ಅವಕಾಶ ಕೊಟ್ಟಿದ್ದಕ್ಕೂ ಸಂತೋಷ.
Thank you sir, thank you.